ಸರ್ಕಾರಿಯ ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ರು, ಸರ್ಕಾರಿ ಅಧಿಕಾರಿಗಳ ಮೇಲೆ ತಳ್ಳಾಟ ಮಾಡಿದ್ರು. ನಮ್ಮ ಮೇಲೆ ಇವತ್ತು ಸುಮಾರು ಹದಿನೇಳು ಕೇಸ್ಗಳನ್ನ ಅಲ್ದಾಡಕ್ಕೆ ಮಾಡ್ತಾರೆ. ನಮಗೆ ಸಮಾಜದಲ್ಲಿ ಏನ್ ಬೇಕು ಬೇಡಗಳನ್ನ ನಾವು ಕೇಳದೆ ಇದ್ರೆ, ನಾವು ಸಮಾಜ ತಪ್ಪು ದಾರಿ ಹೊಂಟಾಗ ಅದನ್ನ ತಿದ್ದದೇ ಇದ್ದಾಗ ಈ ತರ ವ್ಯವಸ್ಥೆಗಳು ಸರ್ವೇ ಸಾಮಾನ್ಯ. ನಾವ್ ಇದರಿಂದ ಕುಗ್ಗುವಂತ ಪ್ರಶ್ನೆನೇ ಅಲ್ಲ. ಸುಮಾರು ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೂ ಇಪ್ಪತ್ತೇಳು ಹಿಂದೂ ಕಾರ್ಯಕರ್ತರ ಕೊಲೆ ಆಗೈತಿ ಈ ರಾಜ್ಯದಲ್ಲಿ. ಇವತ್ತು ಹಿಂದೂಗಳ ಪರವಾಗಿ ದನಿ ಎತ್ತದೆ ನಮ್ಮ ಕರ್ತವ್ಯ ಹಾಗೂ ನಮ್ಮ ಜವಾಬ್ದಾರಿ ಆಗಿರ್ತದೆ. ಸುಮಾರು ಒಂಬತ್ತು ಲಕ್ಷ ರೂಪಾಯಿಗಳ ಹೋರಿನ ತಗೊಂಬಂದು ಅದಕ್ಕ ಹಿಂದೂ ಹುಲಿ ಹರ್ಷನ ಸವಿನೆನಪಿಗಾಗಿ ರಾಣೆಬೆನ್ನೂರ್ಕ ರಾಜ ಅಂತ ಒಂದು ಹೆಸರು ನಾಮಕರಣ ಮಾಡ್ತೀವಿ. ಇವತ್ತು ಸನಾತನ ಧರ್ಮ ಈ ಜಗತ್ತಿನಲ್ಲಿ ಅಗದಿ ಶ್ರೇಷ್ಠ ಮತ್ತು ಪುರಾತನ ಸನಾತನ ಧರ್ಮವನ್ನ ಒಂದುಗೂಡಿಸೋಕ್ಕೋಸ್ಕರ ಇವತ್ತು ನಾವು ಸಾರ್ವಜನಿಕ ಗಣೇಶೋತ್ಸವನ್ನ ಆಚರಣೆ ಮಾಡುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಎಪ್ಪತ್ತೈದು ಸಾವಿರ ಭಗವದ್ಗೀತೆ ಗ್ರಂಥಗಳನ್ನ ಪ್ರತಿಯೊಂದು ಕುಟುಂಬಕ್ಕೆ ಕೊಡಬೇಕಂತ ನಿರ್ಧಾರ ಮಾಡಿದ್ವಿ. ನಾವು ಅನ್ಕೊಂಡಿದ್ದ ಗುರಿ ಮತ್ತ ನಾವು ಹೋಗ್ತಾ ಇರತಕ್ಕಂತ ದಾರಿ ಸರಿಯಾಗಿದ್ರೆ, ಸಮಾಜಕ್ಕೆ ಅದು ಒಳಿತಾಗಿದ್ರೆ ಅದಕ್ಕೆ ಮುಂದೆ ಯಶಸ್ಸು ಜಯ ಸಿಕ್ಕ ಸಿಗ್ತೈತಿ. ನಮಸ್ಕಾರ, ನಾನು ಪ್ರಕಾಶ್ ಎಸ್ ಬುರುಡಿಕಟ್ಟಿ ಅಂತ, ಸಂಸ್ಥಾಪಕ ಅಧ್ಯಕ್ಷರು, ವಂದೇ ಮಾತರಂ ಸ್ವಯಂ ಸೇವಾ ಸಂಸ್ಥೆ ರಾಣೆಬೆನ್ನೂರು. ನನ್ನ ಬಗ್ಗೆ ಹೇಳ್ಬೇಕಂದ್ರೆ, ನಾನು ರಾಣೆಬೆನ್ನೂರು ನಗರದ ಕುರುಬಗೇರಿಯ ಒಬ್ಬ ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದಿಂದ ಬಂದಂಥ ನಮ್ಮ ತಂದೆಯವರಾದಂಥ ಶೇಖಪ್ಪ ಬುರುಡಿಕಟ್ಟಿ ಹಾಗೂ ನೀಲಮ್ಮ ಬುರುಡಿಕಟ್ಟಿಯವರ ಮೊದಲನೇ ಮಗ ನಾನು. ನಮ್ಮ ತಂದೆಯವರಿಗೆ ನಾಲ್ಕು ಜನ ಗಂಡ್ಮಕ್ಳು ಹಾಗೂ ಒಬ್ಬ ಹೆಣ್ಮಗಳು. ನಾವು ವ್ಯವಸಾಯದ ಮೂಲ ಒಂದು ವೃತ್ತಿಯನ್ನು ಮಾಡಿಕೊಂಡು ಬಂದಿರತಕ್ಕಂಥ ಕುಟುಂಬ. ಅದೇ ರೀತಿ ನಮ್ಮ ತಂದೆಯವರು ಒಬ್ಬ ಕರ್ನಾಟಕದ ಹೆಸರಾಂತ ಕುಸ್ತಿಯ ಪಟು. ಕರ್ನಾಟಕದಲ್ಲಿ ಯಾವುದೇ ಭಾಗದಲ್ಲಿ ಹೋದರೂ ಶೇಖಪ್ಪ ಅಂತ ಹೇಳಿದರೆ ಸಾಕು, ಓ ರಾಣೆಬೆನ್ನೂರಿನ ಒಬ್ಬ ಒಳ್ಳೆಯ ಕುಸ್ತಿಪಟು ಅಂತ ಹೇಳ್ತಾರೆ. ಅದೇ ರೀತಿ ನನ್ನ ತಾಯಿ ಒಬ್ಬ ಗೃಹಿಣಿ ಆದರು, ಮನೆ ಮನೆಯ ಕೆಲಸದವಳಾದರು. ನಂತರ ದಿನಮಾನಗಳಲ್ಲಿ ಅವರು ನಗರಸಭೆಯ ಒಂದು ಚುನಾವಣೆಯಲ್ಲಿ ಎಲೆಕ್ಟೆಡ್ ಆಗಿ ನಗರಸಭೆ ಸದಸ್ಯರಾಗಿ ಪಕ್ಷೇತರಾಗಿ ಎಲೆಕ್ಟ್ ಆದ್ರೂ ಪಕ್ಷೇತರರಾಗಿ ಇದ್ದ ಇದ್ದಂಥವ್ರು ಒಬ್ಬ ನಗರ ರಾಣೆಬೆನ್ನೂರು ನಗರಸಭೆ ಅಧ್ಯಕ್ಷರಾಗಿದ್ದು ಇತಿಹಾಸ. ಹಾಗಾಗಿ ಅವರು ಕೂಡ ನಮ್ಮ ತಾಯಿಯವರು ಈ ಒಂದು ರಾಣೆಬೆನ್ನೂರು ನಗರಸಭೆ ಅಧ್ಯಕ್ಷರಾದಂಥದ್ದು ಹೇಳೋಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ. ಅದೇ ರೀತಿ ನಾನು ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ, ನಾನು ಅವರ ಮೊದಲನೇ ಮಗ ಆಗಿ ಹುಟ್ಟಿ ಬೆಳೆದು ಅವರು ನನ್ನ ವಿದ್ಯಾಭ್ಯಾಸದ ಕಡೆಗೆ ಭಾಳ ಹೆಚ್ಚಿನ ಗಮನ ಕೊಟ್ಟಿದ್ದರು. ಆದರೂ ಕೂಡ ಕಾರಣಾಂತರಗಳಿಂದ ನಾನು ಏಳು ಮತ್ತು ಎಂಟನೇ ಕ್ಲಾಸಿನ ಮಧ್ಯಭಾಗದಲ್ಲಿ ನನ್ನ ವಿದ್ಯೆ ವಿದ್ಯಾರ್ಥಿಯ ಜೀವನವನ್ನ ಮೊಟಕುಗೊಳಿಸಿ ನಾನು ಹೊಲದ ಕಡೆಗೆ ಅಂದ್ರೆ ವ್ಯವಸಾಯದ ಕಡೆಗೆ ಗಮನ ಕೊಟ್ಟೆ. ನಂತರ ದಿನಮಾನಗಳಲ್ಲಿ ಅನೇಕ ಭಾಗಗಳಲ್ಲಿ ಕೈಗಾರ ಕೈಗಾರಿಕಾ ಕೈಗಾರಿಕೋದ್ಯಮ ಪ್ರದೇಶಗಳಲ್ಲಿ ಕೆಲಸ ಮಾಡಿ ನನ್ನ ಕುಟುಂಬದ ಜೀವನವನ್ನು ನಡೆಸಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನನಗೀಗ ಸುಮಾರು ಮೂವತ್ತ ನಾಲ್ಕು ಮುಂದೆ ಮೂವತ್ತೈದನೇ ವರ್ಷಕ್ಕೆ ಕಾಲಿಟ್ಟಿದ್ದು. ನನ್ನ ವೈಯಕ್ತಿಕ ಜೀವನದಲ್ಲಿ ಏನಾದರೂ ಒಂದು, ನನ್ನ ತಂದೆಯವರು ಎರಡು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲೇ ತೀರ್ಕೊಂಡ್ರು. ಅಂದರೆ ನನಗೆ ಅವಾಗ ವಯಸ್ಸು ಹದಿಮೂರು ವರ್ಷ. ಆಮೇಲೆ ನಮ್ಮ ತಾಯಿಯವರು ಎರಡು ಸಾವಿರದ ಹದಿನಾರರಲ್ಲಿ ತೀರ್ಕೊಂಡ್ರು. ನಮ್ಮ ಅವಾಗ ನಮ್ಮ ಕುಟುಂಬದ ಜವಾಬ್ದಾರಿ ನನ್ನ ಮೇಲೆ ಬೀಳೋದಲ್ಲದೆ ನಮ್ಮ ಮುಂದಿನ ಜೀವನವನ್ನ ರೂಪಿಸ್ಕೊಳ್ಳೋಕ್ಕೆ ಭಾಳ ಒಂದು ಒಂದು ಪ್ರಮುಖ ಘಟ್ಟದಲ್ಲೇ ನಮ್ಮ ತಾಯಿಯವರು ಬಿಟ್ಟು ಹೋಗಿದ್ದು ಒಂದು ವಿಷಾದಕರ. ನಾನು ಮದುವೆ ನಮ್ಮ ತಾಯಿ ನಮ್ಮ ತಾಯಿಯವ್ರಿಗೆ ಒಂದು ಆಸೆ ಆಯ್ತು ಪಾಪ, ಏನಂದ್ರೆ ನೀನು ಮದುವೆನೂ ಆಗಲಿಲ್ಲ, ಮನಿನೂ ಕಟ್ಟಲಿಲ್ಲ, ನಿನ್ನ ತಂಗಿದು ಮದುವೆನೂ ಮಾಡಲಿಲ್ಲ ಅಂತಂದು ಇವು ಮೂರು ಆಸೆ ಹೇಳಿ ಪಾಪ ಅವರು ಕೊರಗಿ ತಮ್ಮ ಪ್ರಾಣ ಅಂದ್ರೆ ಅದೇನೋ ಒಂದು ಕ್ಯಾನ್ಸರ್ ಕಾಯಿಲೆ ಅಂದ ಅವ್ರು ತಿರ್ಕೊಂಡ್ರು. ಹಾಗಾಗಿ ಮೊದಲು ಅವ್ರ ಆಸೆಯನ್ನ ಈಡೇರಿಸ್ಬೇಕಲ್ಲ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ನಮ್ಮ ತಂಗಿಗೆ ಮದುವೆ ಮಾಡಿ ಕೊಟ್ವಿ. ಆ ಮದುವೆ ಮಾಡಿ ಕೊಟ್ಟ ಮೇಲೆ ಮನೆ ಕಟ್ಟಬೇಕಿತ್ತು. ಮನೆ ಕಟ್ಟಕ್ಕೆ ಕಾರಣಾಂತರಗಳಿಂದ ಸ್ವಲ್ಪ ತೊಂದರೆ ಆಗಿ ಮನೆ ಕಟ್ಟೋದನ್ನ ಬಿಟ್ಟು, ಮನೆ ಕಟ್ಕೊಂತ ಹೋದ್ರೆ ಈಗೆಲ್ಲ ವಯಸ್ಸು ದಾಟ್ಕೊಂತ ಹೋಗುತ್ತೆ, ಮತ್ ಮನೆ ಕಟ್ಟಕ್ ಹೋದ್ರೆ ಮೂರು ನಾಲ್ಕು ವರ್ಷ ಬೇಕಾಕತಿ, ಮತ್ತ ಅತ್ತ ಮದುವೆ ಅಂದ್ರೆ ಆಗೋದಿಲ್ಲ ಅಂತಂದೇಳಿ ಮೊದಲು ಮದುವೆ ಆಗಿ ಆಮೇಲೆ ಮನೆ ಕಟ್ಟಿದ್ರೆ ಆಯ್ತು ಅಂತ ಅನ್ಕೊಂಡು ನಾನು ಮದುವೆ ಆಗಕ್ಕೆ ನಿರ್ಧಾರ ಮಾಡಿ ಆಣೂರಿನ ಬ್ಯಾಡಗಿ ತಾಲೂಕು ಆಣೂರು ಗ್ರಾಮದ ಅಕ್ಷತಾ ಅನ್ನೋ ಒಂದು ವಧು ಜೊತೆಗೆ ನಾನು ವಿವಾಹ ಆಗ್ತಾ ಇದ್ದೀನಿ. ಆ ವಿವಾಹ ವಿಶೇಷವಾಗಿರ್ಬೇಕು, ಅದು ಒಂದು ಸಮಾಜಕ್ಕೆ ಒಂದು ಸಂದೇಶ ಕೊಡೋ ರೀತಿ ಇರ್ಬೇಕು. ಅದು ಏನಪ್ಪಾ ಅಂದ್ರೆ ಒಂದು ನೂರ ಇಪ್ಪತ್ತ್ ಮೂರು ಜೊತೆ ವಿವಾಹ, ಸಾಮೂಹಿಕ ವಿವಾಹ, ಸರ್ವಧರ್ಮ ಅಂದ್ರೆ ಎಲ್ಲಾ ಧರ್ಮದವ್ರನ್ನ, ಎಲ್ಲಾ ಧರ್ಮದಲ್ಲೇ ಬಡವರು ಇರ್ತಾರೆ, ಕೇವಲ ಒಂದೇ ಧರ್ಮದಲ್ಲ. ಆ ಎಲ್ಲಾ ಧರ್ಮದಲ್ಲಿ ಇರ್ತಕ್ಕಂಥ ಬಡ ಆ ಕುಟುಂಬಗಳು ಅವ್ರಿಗೆ ಇರ್ತೈತಿ. ಹೆಂಗ ನಾವು ಮದುವೆ ಆಗ್ಬೇಕು, ನಾವು ಸಾರ್ವಜನಿಕರನ್ನ ಕರೆಸಿ ಶಾಮಿಯಾನ ಹಾಕಿಸಿ ಆ ಊಟ ಊಟ ಹಾಕಿಸಿ ಮದುವೆ ಆಗ್ಬೇಕನ್ನೋ ಆಸೆ ಇರ್ತೈತಿ. ಆದ್ರೆ ಅವ್ರಿಗೆ ಅವ್ರದೇ ಆದ ಒಂದು ಫೈನಾನ್ಷಿಯಲಿ ತೊಂದ್ರೆ ಇರ್ತಾವು. ಆಮೇಲೆ ಕುಟುಂಬದಲ್ಲಿ ಎಲ್ಲರೂ ಸಹಕಾರ ಮಾಡ್ತಾರಲ್ಲ, ಆಮೇಲೆ ಅವ್ರಿಗೆ ಇದು ಏನು ಆ ಕಲ್ಯಾಣ ಮಂಟಪಗಳು ಇವತ್ತು ಒಬ್ಬ ಸಾಮಾನ್ಯ ಕುಟುಂಬದವ್ರ ಮದುವೆ ಆಗ್ಬೇಕಂದ್ರೆ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಇಲ್ದಂಗೆ ಮದುವೆ ಆಗೋದಿಲ್ಲ ಒಂದು ಕಲ್ಯಾಣದಲ್ಲಿ. ಹಾಗಾಗಿ ಒಂದು ನೂರ ಇಪ್ಪತ್ತ್ ಮೂರು ಜೊತೆ ಅಂತಂದು ಅನ್ಕೊಂಡಿದ್ವಿ. ಆದ್ರೆ ಇವತ್ತು ನೂರ ಇಪ್ಪತ್ತ್ ಮೂರು ಜೊತೆ ಮುಗಿದು ಒಂದು ನೂರ ಮೂವತ್ತೆರಡು ಜೊತೆ ಇವತ್ತಿಗೆ ನಾವು ಮದುವೆ ಮಾಡಕ್ಕೆ ನಿರ್ಧಾರ ಮಾಡಿದೀವಿ. ಆ ಮದುವೆಗೆ ಅದರದೇ ಆದ ವಿಶೇಷತೆ ಇರ್ಬೇಕಂತಂದೇಳಿ ವಧುವಿಗೆ ಸೀರೆ, ಬ್ಲೌಸ್ ಪೀಸು, ಕಾ ಕಾಲುಂಗ್ರ ಮತ್ತು ತಾಳಿ, ವರನಿಗೆ ಶರ್ಟ್, ಪಂಜೆ, ಶೆಲ್ಲೆ ಇ- ಇದ್ರದ ಜೊತೆಗೆ ಈಗ ಬಡವರು ಮದ್ವೆ ಆಗ್ತಿರ್ತಾರೆ. ಅವರು ಏನ್ ಮಾಡ್ತಿರ್ತಾರೆ, ಜೀವನಕ್ಕ ಮುಂದ ಮದ್ವೆ ಆದ್ಮೇಲೆ ನಮ್ ದಾರಿ ಹೆಂಗಪ್ಪ ಅನ್ನೋ ಒಂದ್ ಕಲ್ಪನೆ ಇರ್ತೈತಿ. ಈಗ ಅವರು ನಮ್ಮ ಸಾಮೂಹಿಕ ಮದುವೆಯಲ್ಲಿ ಮದುವೆ ಆಗೋರೆಲ್ಲ ಅಗದಿ ಕೆಳವರ್ಗದವ್ರು, ಯಾವ್ದಾರ ಒಂದ್ ಫುಟ್ಪಾತ್ ಅಲ್ಲಿ ಕೆಲಸ ಮಾಡ್ಕೊಂಡಿರ್ತಾರ, ಇಲ್ಲ ಯಾವ್ದಾರ ಒಂದ್ ಅಂಗಡಿಗೆ ಕೂಲಿ ಅಂತ ಹೋಗ್ತಿರ್ತಾರೆ, ಒಟ್ಟು ಏನೋ ಒಂದ್ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಒಂದು ಮುಂದಿನ ಜೀವನ ಸ- ಸುಗಮ ಆಗಿರ್ಲಿ, ಆ ಮದ್ವೆ ಆದ ತಕ್ಷಣ ನಮ್ ಜೀವನ ಹೆಂಗಪ್ಪ ಅನ್ನೋ ಒಂದು ಕಲ್ಪನೆ ಬರ್ದೇ ಇರ್ಲಿ ಅಂತಂದೇಳಿ ಅವರ ಜೀವನೋಪಾಯಕ್ಕೆ ಇಪ್ಪತ್ತೈದು ಸಾವಿರಗಳ ಸಹಾಯಧನವನ್ನ ಕೊಡೋದು ಕೊಡಲು ನಿರ್ಧಾರ ಮಾಡಿದ್ವಿ. ಆ ಇಪ್ಪತ್ತೈದು ಸಾವಿರ ರೂಪಾಯಿ ಅವ್ರು ಎದಕ್ಕಾರ ಯೂಸ್ ಮಾಡ್ಬೋದು. ಈಗ ಫುಟ್ಪಾತ್ ಅಲ್ಲಿ ಒಂದು ತರಕಾರಿ ಅಂಗಡಿ ಹಾಕ್ಬೇಕಂದ್ರೆ ಒಂದ್ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಹಾಕಿ ಒಂದ್ ಐದರಿಂದ ಹತ್ತು ಸಾವಿರ ರೂಪಾಯಿ ಗಾಡಿ ತಗೊಂಡು ಆ, ಬೀದಿ ವ್ಯಾಪಾರ ಮಾಡ್ಬೋದು, ಇಲ್ಲ ಬಟ್ಟೆ ವ್ಯಾಪಾರ ಮಾಡ್ಬೋದು, ಏನಾದ್ರೂ ಮಾಡ್ಬೋದು ಇಪ್ಪತ್ತೈದು ಸಾವಿರ ರೂಪಾಯಿದಲ್ಲಿ ಇವತ್ತಿನ ತೀರ್ಮಾನಗಳಲ್ಲಿ. ಆ ರೀತಿ ವಿಚಾರ ಮಾಡಿ ಇದನ್ನ ಕೊಡಲು ನಿರ್ಧಾರ ಮಾಡಿದ್ವಿ. ತದನಂತರ ಈ ಮದುವೆಯನ್ನ ನಾವು ತಾಲೂಕಿನಾದ್ಯಂತ ಯಾರಿಗೆ ಕಾರ್ಡ್ ಕೊಟ್ರು ಅದು ವಿಶೇಷವಾಗಿರ್ಬೇಕಂತಂದೇಳಿ ಅದ್ರಾಗ ನಾವು ಧರ್ಮ ಪ್ರಚಾರನ ಇಲ್ಲಿವರೆಗೂ ಮಾಡ್ಕೊಂತ ಬಂದಿದ್ವಿ. ಗಣೇಶನ ಆ, ಕಾರ್ಯಕ್ರಮ ಮಾಡಿರೋದು, ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಇರ್ತಕ್ಕಂಥ ಎಲ್ಲಾ ವ್ಯಕ್ತಿಗಳ ಜಯಂತಿಗಳನ್ನ ಮಾಡ್ಕೊಂಡು ಅವರ ಮಾರ್ಗ ಅವ್ರೇನು ನೀಡಿದಾರ, ಹಾಕಿ ಕೊಟ್ಟದಾರ, ಅವ್ರ ಮಾರ್ಗದರ್ಶನ, ಅವ್ರು ಕೊಟ್ಟಂತ ಆ, ಸಲಹೆ ಸೂಚನೆಗಳನ್ನ, ಅವ್ರ ಸಂದೇಶಗಳನ್ನ ಸಾರ್ವಜನಿಕ ಮುಟ್ಟಿಸೋದಲ್ಲದೆ ಇನ್ನು ಅನೇಕ ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ಆದ್ರೆ ಇನ್ನೂ ವಿಶೇಷವಾಗಿ ಇರ್ಬೇಕು ಅಂತಂದೇಳಿ ನಾವು ಎಪ್ಪತ್ತೈದು ಸಾವಿರ ಭಗವದ್ಗೀತೆಗಳ ಗ್ರ- ಗ್ರಂಥಗಳನ್ನ ಪ್ರತಿಯೊಂದು ಕುಟುಂಬಕ್ಕೆ ಕೊಡ್ಬೇಕಂತ ನಿರ್ಧಾರ ಮಾಡಿದ್ವಿ. ಅದು ಆ ಗ್ರಂಥ ಹೆಂಗಿರ್ಬೇಕಂದ್ರೆ ಅದನ್ನು ಓದಿದ ತಕ್ಷಣ ಸರಳವಾಗಿ ಅವ್ರಿಗೆ ಅರ್ಥ ಆಗೋ ರೀತಿ ಇರ್ಬೇಕಂತಂದೇಳಿ ಇಸ್ಕಾನ್ ಟೆಂಪಲ್ನವ್ರದ್ದು ಇರ್ತಕ್ಕಂಥ ಆ, ಯಥಾರೂಪ ಭಗವದ್ಗೀತೆಯನ್ನ ಆ, ಅದೇ ಯಥಾವತ್ವಾಗಿ ನಾವು ಅವ್ರ ಕಡೆಗೆ ಬಲ್ಕ್ ಆಗಿ ಎಪ್ಪತ್ತೈದು ಸಾವಿರ ರೂಪಾಯಿ ಬಲ್ಕ್ ಎಪ್ಪತ್ತೈದು ಸಾವಿರ ಭಗವದ್ಗೀತೆಗಳನ್ನ ಬಲ್ಕ್ ಆಗಿ ಮಾತಾಡ್ಕೊಂಡು ಅವನ್ನ ಆ, ರಾಣೇಬೆನ್ನೂರು ತಾಲೂಕಲ್ಲಿರ್ತಕ್ಕಂಥ ಪ್ರತಿಯೊಂದು ಕುಟುಂಬಕ್ಕೂ ಭಗವದ್ಗೀತೆಗಳನ್ನ ವಿತರಣೆ ಮಾಡಿದೀವಿ. ಅದ್ರ ಜೊತೆಗೆ ಒಂದು ವೆಡ್ಡಿಂಗ್ ಕಾರ್ಡ್, ನೀವು ಮದುವೆಗೆ ಬಂದು ಈ ಎಲ್ಲಾ ನವ ವಧುವರರಿಗೆ ಆಶೀರ್ವದಿಸಬೇಕು ಅಂತಂದೇಳಿ ನಾವು ಅವರಿಗೆ ಕೈ ಮುಗಿದು ಮನವಿ ಮಾಡ್ಕೊಂಡು ಆ ಭಗವದ್ಗೀತೆಗಳನ್ನ ವಿತರಣೆ ಮಾಡಿದ್ವಿ. ವಂದೇ ಮಾತರಂ ಸ್ವಯಂ ಸೇವಾ ಸಂಸ್ಥೆ ವತಿಯಿಂದ ಈ ಕಾರ್ಯಕ್ರಮಗಳನ್ನ, ಸಾಮೂಹಿಕ ಸರ್ವಧರ್ಮ ವಿವಾಹ ಕಾರ್ಯಕ್ರಮವನ್ನ ಮಾಡ್ಕೊಳೋದಲ್ದೆ ನನ್ನ ವಿವಾಹವನ್ನು ಅದ್ರ ಜೊತೆಗೆ ಮಾಡ್ಕೊಳೋದು ಒಂದು ವಿಶೇಷತೆ ಆಗಿದ್ದು, ಆ ವಿಶೇಷತೆ ಜೊತೆಗೆ ಇನ್ನೂ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ ಎಪ್ಪತ್ತೈದು ಸಾವಿರ ಭಗವದ್ಗೀತೆಗಳನ್ನ ಪ್ರತಿಯೊಂದು ಕುಟುಂಬಕ್ಕೆ ಕೊಡೋದು. ಅದು ಅಲ್ಲದೆ ಬೀದಿ ವ್ಯಾಪಾರಸ್ಥರಿಗೆ, ಆಮೇಲೆ ಆಟೋ ಚಾಲಕರಿಗೆ, ಅಂಗವಿಕಲರಿಗೆ, ಅರ್ಚಕರಿಗೆ, ಬುದ್ಧಿಮಾಂದ್ಯ ಮಕ್ಕಳಿಗೆ, ಅಂಗವಿಕಲ ಮಕ್ಕಳಿಗೆ, ಆ ಬ್ಲೈಂಡ್ ಹುಡುಗರಿಗೆ, ಆಮೇಲೆ ಪ- ಪುಡ ಇದು ಭಿಕ್ಷುಕರು ಇರ್ತಾರೆ, ಅವ್ರಿಗೆ ಒಂದು ಆ, ಅವ್ರಿಗೂ ಗುರುತಿಸಿ ಇಂಥವು ಆ, ಕ- ಕಡಿಮೆ ಅಂದ್ರೆ ಒಂದು ಹದಿನೇಳು ಹದಿನೆಂಟು ವರ್ಗಗಳನ್ನ ಗುರುತಿಸಿ ಸುಮಾರು ಹನ್ನೆರಡು ಸಾವಿರ ಜನಗಳಿಗೆ ಹೊಸ ಬಟ್ಟೆಗಳನ್ನ ವಿತರಣೆ ಮಾಡಿ, ನೀವು ಕೂಡ ಈ ಬಟ್ಟೆಗಳನ್ನ ಹೊಲಿಸ್ಕೊಂಡು ಹಾಕೊಂಡು ಮದುವೆಗೆ ಬರ್ಬೇಕು ಅಂತಂದೇಳಿ ಈ ಮೊನ್ನೆ ಬಟ್ಟೆ ಮ- ವಿತರಣೆ ಮಾಡುವಂತ ಕಾರ್ಯಕ್ರಮ ಮುಕ್ತಾಯವಾಗಿದೆ ರಾಣೆಬೆನ್ನೂರಲ್ಲಿ. ಹಾಗಾಗಿ ಈ ಮದುವೆ ಇಷ್ಟು ವಿಶೇಷವಾಗಿ ಆ, ವಿಶೇಷತೆಯಿಂದ ಕೂಡಿರ್ಬೇಕು. ಹಾಗೂ ಇದು ಇನ್ನೊಬ್ಬರ ವಿವಾಹ ಕಾರ್ಯಕ್ರಮಗಳು, ಅದ್ದೂರಿ ವಿವಾಹ ಮಾಡೋದು ನಾವೆಲ್ಲ ನೋಡಿದೀವಿ, ಆ, ಎಷ್ಟೋ ಕೋಟಿ ಗಂಟ್ಲೆ ಖರ್ಚು ಮಾಡಿ. ಆದ್ರೆ ಈ ವಿವಾಹ ಎಷ್ಟೇ ಖರ್ಚಾದ್ರೂ ಅದಕ್ಕೊಂದು ಅರ್ಥ ಕಲ್ಪಿಸ್ಬೇಕು. ಅದು ಒಂದು ಇನ್ನೊಬ್ಬನ ವ್ಯಕ್ತಿಯ ಆ, ಮನಸ್ಸನ್ನ ಪರಿವರ್ತನೆ ಮಾಡಿ ಇಂಥ ಸಾಮಾಜಿಕ ಕಾರ್ಯಗಳನ್ನ ನಾನು ಮಾಡ್ಬೇಕು ಅನ್ನೋ ಒಂದು ಕಲ್ಪನೆ ಉಟ್ಕೋಬೇಕು ಅಂತಂದೇಳಿ ಇಂಥ ಕಾರ್ಯಕ್ರಮಗಳನ್ನ ನಾವು ಒಂದೇ ಮಾತ್ರ ಸ್ವಯಂ ಸೇವಾ ಸಂಸ್ಥೆ ವತಿಯಿಂದ ಕೊಂಡಿದ್ದಲ್ಲದೆ ಮುಂದೆ ನಂದೇ ಆದ ಒಂದು ಕನಸುಗಳನ್ನ ನಾನು ಕಟ್ಕೊಂಡಿದ್ದೀನಿ. ನನ್ನ ರಾಣೆಬೆನ್ನೂರು ಕ್ಷೇತ್ರ ಇದೇ ರೀತಿ ಇರ್ಬೇಕು ಅನ್ನೋ ಒಂದು ಕನಸಿದೆ. ಅಂದ್ರೆ ನಮ್ಮ ರಾಣೆಬೆನ್ನೂರು ಅಂದ್ರೆ ಮಧ್ಯ ಕರ್ನಾಟಕ, ಉತ್ತರ ಕರ್ನಾಟಕದ ಹೆಬ್ಬಾಗಿಲು. ಆ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಸುಮಾರು ಬೆಂಗಳೂರು ಅಥವಾ ಬೆಳಗಾವಿಯಿಂದ ಹಿಡಿದು ಇಲ್ಲ ಮಂಗಳೂರಿಂದ ಹಿಡ್ದು, ಅಂದ್ರೆ ಕೈಗಾರಿಕಾ ಪ್ರದೇಶಗಳು ಎಲ್ಲೆಲ್ಲಿದ್ದವು ಅಲ್ಲೆಲ್ಲಿದ್ದ ಸುಮಾರು ಎರಡ್ನೂರು ಮುನ್ನೂರು ನಾನೂರು ಕಿಲೋಮೀಟರ್ ದೂರ ಇರ್ತಕ್ಕಂಥ ಕ್ಷೇತ್ರ. ಅಲ್ಲಿ ಇವತ್ತಿನವರೆಗೂ ಯಾವುದೇ ಒಂದು ದೊಡ್ಡ ಕೈಗಾರಿಕೋದ್ಯಮ ಆ, ಇಲ್ಲ, ನಡೀತಾ ಇಲ್ಲ. ನಮ್ಮ ರಾಣೆಬೆನ್ನೂರಲ್ಲಿ ಎಷ್ಟು ಜನ ಯುವಕರು ಅದಾರೋ ಅಷ್ಟು ಜನರ ಯುವಕರಿಗೆ ಉದ್ಯೋಗ ಕೊಡ್ಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಅವನ್ನ ಉದ್ಯೋಗಕ್ಕೆ ಆ ಹುಟ್ಟಾಕಕ್ಕೆ ಏನೇನು ನಿರ್ಮಾಣ ಮಾಡ್ಬೇಕು, ಕೈಗಾರಿಕೋದ್ಯಮ ಪ್ರದೇಶ ಬಲಪಡಿಸ್ಬೇಕು, ಅಥವಾ ಬೇರೆ ಬೇರೆ ಇರ್ತಕ್ಕಂಥ ಮಲ್ಟಿನ್ಯಾಷನಲ್ ಕಂಪ್ನಿಗಳನ್ನ ನಮ್ಮ ರಾಣೆಬೆನ್ನೂರು ಸುತ್ತಮುತ್ತಲ ಭಾಗದಲ್ಲಿ ಆ, ಸರ್ಕಾರಿ ಜಾಗಗಳನ್ನ ಕೊಟ್ಟು ಅವನ್ನ ತಂದು ಹಾಕೋದು ಎಲ್ಲ ಅವರೇ ಪ್ರ ಪ್ರ ಖಾಸಗಿ ಪ್ರ ಪ- ಜಾಗಗಳನ್ನ ಖರೀದಿ ಮಾಡಿ ಅಲ್ಲಿ ಇನ್ಸ್ಟಾಲ್ ಮಾಡೋ ಕಾರ್ಯಕ್ರಮಗಳನ್ನ ಮಾಡೋದು. ಆಮೇಲೆ ಒಬ್ಬ ಮನುಷ್ಯ ಹುಟ್ಟಿ ಬೆ- ಬೆಳೆದು ತನ್ನ ಸ್ವಂತ ಕಾಲ್ ಮೇಲೆ ನಿಲ್ಲ ನಿಲ್ಲೋದಾಗಿರ್ಬೋದು, ಸರ್ಕಾರಿ ನೌಕರಿಗಳನ್ನ ಪಡೆಯಲಿಕ್ಕಾಗಿರ್ಬೋದು, ಅಥವಾ ತಂದೆ ತಾಯಿಗಳನ್ನ ಸಾಕ್ಲಿಕ್ಕೆಯಿಂದ ಹಿಡಿದು ಎಲ್ಲದಕ್ಕೂ ವಿದ್ಯೆ ಬಹಳ ಅತ್ಯಮೂಲ್ಯ. ಅಂದ್ರೆ ಅವನಿಗೆ ಹೆಂಗೆ ನಾವು ಸಂಸ್ಕೃತಿ ಕಲಿಸ್ತೀವಿ, ಆ ಸಂಸ್ಕೃತಿ ಮೇಲೆ ಅವನ ಮುಂದಿನ ಜೀವನ ರೂಪುಗೊಳ್ತೈತಿ ಅನ್ನೋದನ್ನ ಕಲ್ಪನೆ ಇಟ್ಕೊಂಡು ಆ, ಹೊಸ ಹೊಸ ಒಂದು ಖಾಸಗಿ ಶಾಲೆಗಳಿಗೇನು ಇವತ್ತು ಮಾರು ಹೋಗ್ತಾ ಇದಾರ. ಇವತ್ತು ಸರ್ಕಾರಿ ಶಾಲೆಗಳು ಒಂದು ಕೇವಲ ಬಡ ವರ್ಗಗಳಿಗೆ, ಕೆಳಮಟ್ಟದ ಜನರಿಗೆ ಅಷ್ಟೇ ಸೀಮಿತ ಆಗೈತಿ ಅನ್ನೋ ಒಂದು ಕಲ್ಪನೆಯನ್ನ ತೆಗೆದು ಅವನ್ನ ಖಾಸಗಿ ಶಾಲೆಗಿಂತನೂ ಆ, ನಾವೇನು ಕಮ್ಮಿ ಇಲ್ಲ. ಆ ಗುಣಮಟ್ಟದಲ್ಲಿ ನಾವು ವಿದ್ಯೆ ಕೊಡೋ ಗುಣಮಟ್ಟದಲ್ಲಿ, ನಮ್ಮ ಕಡೆ ಇರ್ತಕ್ಕಂಥ ಸಾಮಗ್ರಿಗಳ ಗುಣಮಟ್ಟದಲ್ಲಿ, ತಂತ್ರ ತಂತ್ರಜ್ಞಾನದ ಗುಣಮಟ್ಟದಲ್ಲಿ ನಾವು ಕಮ್ಮಿ ಇಲ್ಲ ಅನ್ನೋ ಒಂದು ಕಲ್ಪನೆಯನ್ನ ಇಟ್ಕೊಂಡು ಅವನ್ನ ಅಭಿವೃದ್ಧಿ ಪಡಿಸುವಂತ ಒಂದು ಕಾರ್ಯಕ್ರಮವನ್ನ ನಾವು ಹಾಕೋಬೇಕು ಅನ್ನೋದು ಒಂದು ಕನಸಾಗಿದೆ. ಅಂದ್ರೆ ಅದಕ್ಕೊಂದು ಸಣ್ಣ ಉದಾಹರಣೆ ಏನಪ್ಪಾ ಅಂದ್ರೆ, ನಮ್ಮ ವಾರ್ಡಿನಲ್ಲೇ ಒಂದು ಅಂಗನವಾಡಿಯನ್ನ ನಿರ್ಮಾಣ ಮಾಡಿದೀವಿ. ಆ ಅಂಗನವಾಡಿ ಹೆಂಗಿದೆ ಅಂದ್ರೆ, ಖಾಸಗಿ ಶಾಲೆಯಲ್ಲಿರ್ತಕ್ಕಂಥ ಎಲ್ಲಾ ಆಟೋ ಆಟೋಟೋಪಕ ಸಾಮಾನುಗಳು, ಕಂಪ್ಯೂಟರ್ಗಳು, ಆಮೇಲೆ ಆ, ವಿಶಾಲವಾದ ಒಂದು ಡ್ರಾಯಿಂಗ್ ರೂಮ್ ಆಗಿರ್ಬೋದು, ಆಮೇಲೆ ಪ್ರೊಜೆಕ್ಟರ್ ಆಗಿರ್ಬೋದು, ಈ ತರ ಎಲ್ಲ ಒಳಗೊಂಡಂತ ಶಾಲೆಗಳು ನಮ್ದು ಸರ್ಕಾರಿ ಶಾಲೆಗಳು ಅಂಗನವಾಡಿ ಕೇಂದ್ರಗಳಲ್ಲಿ ನಾವು ನಿರ್ಮಾಣ ಮಾಡಿ ಅವನ್ನ ಉತ್ತೇಜನ ಕೊಟ್ಟಿದ್ದೀವಿ. ಬೇರೆ ಅಂಗನವಾಡಿಗಳಲ್ಲಿ ಸ್ಟ್ರೆಂತ್ಗಳು ಹದಿನೈದು, ಇಪ್ಪತ್ತು, ಮೂವತ್ತು ಇರ್ತವು. ಆದ್ರೆ ನಮ್ಮ ಅಂಗನವಾಡಿಗಳಲ್ಲಿ ಆ ಅರವತ್ತೈದರಿಂದ ಎಪ್ಪತ್ತು ಸ್ಟ್ರೆಂತ್ ಇದೆ. ಅಂದ್ರೆ ಸರ್, ಈಗ ನರ್ಸರಿ ಹಾಕೋದ್ರಿಂದ ನೋಡ್ಬೋದು ಕಾನ್ವೆಂಟ್ ಅಲ್ಲಿ, ಆ ನರ್ಸರಿ ಹಾಕೋ ಬದ್ಲಿ ಅಂಗನವಾಡಿಗೆ ಈಗ ಹುಡುಗರುಗಳು ಹುಡುಗರನ್ನ ತಂದು ಸೇರ್ಸ್ಬೇಕು. ಅಂದ್ರೆ ಅಲ್ಲಿ ಸಿಗ್ತಕ್ಕಂತ ಎಜುಕೇಶನ್ ಖಾಸಗಿ ಶಾಲೆಗಿಂತನೂ ಹೆಚ್ಚಿಗೆ ಗುಣಮಟ್ಟವಾಗಿರ್ಬೇಕು ಅನ್ನೋದು ಕನಸಾಗಿರ್ತದೆ. ಅದೇ ರೀತಿ ಅಭಿವೃದ್ಧಿ ಸ- ಅಭಿವೃದ್ಧಿ ವಿಚಾರವಾಗಿ ಬಂದ್ರೆ ನಮ್ಮ ರಾಣೆಬೆನ್ನೂರು ಕ್ಷೇತ್ರದಲ್ಲಿ ಬಹಳ ಅಭಿವೃದ್ಧಿಯಿಂದ ಹಿಂದೆ ಉಳಿದಿದೆ ರಾಣೆಬೆನ್ನೂರು. ಅಂದ್ರೆ ಕೈ ನಮ್ಮ ರಾಣೆಬೆನ್ನೂರು ಹಾ ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಕಮರ್ಷಿಯಲ್ ಏರಿಯಾಗಳಲ್ಲಿ ಅದ್ ಅದು ಒಂದು ನಗರ ಬರ್ತೈತಿ. ಅಂದ್ರೆ ಆ, ನಗರಸಭೆಯಿಂದ ಹನ್ನೊಂದು ನೂರು ಮಳಿಗೆ ಇರ್ಬೋದು, ಒಳ್ಳೆ ರೆವೆನ್ಯೂ ಐತಿ, ಆದ್ರೆ ಅಭಿವೃದ್ಧಿ ಆಗ್ತಾ ಇಲ್ಲ. ಆ ಅಭಿವೃದ್ಧಿಯನ್ನ ಅತಿ ಹೆಚ್ಚಿನ ಮಟ್ಟದಲ್ಲಿ ಆ, ಸರ್ಕಾರದಿಂದ ಬರ್ತಕ್ಕಂತ ಆ, ಅನುದಾನಗಳನ್ನ ತಾಂಬಂದು ಅಭಿವೃದ್ಧಿ ಮಾಡುವಂತ ಕಾರ್ಯಗಳು ನಮ್ಮ ಒಂದು ಕಲ್ಪನೆ ಆಗಿದೆ. ಇನ್ನು ಅನೇಕ ಕನಸುಗಳನ್ನ ಹೊತ್ಕೊಂಡು ನಾವಿವತ್ತು ಆ, ಸೇವಾ ಮನೋಭಾವ ಇಟ್ಟುಕೊಂಡು ರಾಜಕೀಯ ಕ್ಷೇತ್ರದಲ್ಲಿ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ಸಂಘಟನಾತ್ಮಕ ಆ, ಒಂದು ಗುಣಗಳನ್ನ ಬೆಳೆಸ್ಕೊಂಡು ಇವತ್ತು ನಾವು ರಾಣೆಬೆನ್ನೂರಲ್ಲಿ ಇಂಥ ಕಾರ್ಯಕ್ರಮಗಳನ್ನ ಹಾಕೊಂಡು ಮಾಡ್ತಾ ಇದ್ದೀವಿ. ಯಾವುದೇ ಆ, ಅಧಿಕಾರ ಇಲ್ಲದೆ, ಯಾವುದೇ ಯಾವುದೇ ಒಂದ್ ರೂಪಾಯಿ ಸ್ಪಾನ್ಸರ್ಶಿಪ್ ಇಲ್ಲದೆ, ಯಾರ ಹತ್ರನೂ ಏನು ಬೇಡದೆ ಈ ತರ ಎಲ್ಲ ಕಾರ್ಯಕ್ರಮಗಳನ್ನ ಹಾಕೊಂಡು ನಮ್ಮ ಸಂಘಟನೆಯಲ್ಲಿ ಸ- ನಮ್ ನಮ್ಮ ವಂದೇ ಮಾತರಂ ಸ್ವಯಂ ಸೇವಾ ಸಂಸ್ಥೆ ಹೆಂಗಿದೆ ಅಂದ್ರೆ ಕೇವಲ ನನ್ನ ನಾನೊಬ್ನೇ ಅನ್ನೋ ಒಂದು ಕಲ್ಪನೆ ಜನರಲ್ಲಿ ಇದೆ. ಆದ್ರೆ ಅದರಲ್ಲಿ ಸಾವಿರಾರು ಕಾರ್ಯಕರ್ತರಿದ್ದಾರೆ. ಈಗ ಇದು ನೂರ ಮೂವತ್ತೆರಡು ಸಾಮೂಹಿಕ ಮದುವೆ ಮಾಡ್ತಾ ಇರೋದು ನನ್ನೊಬ್ಬನಿಂದ ಅಲ್ಲ. ನೂರ ಮೂವತ್ತೆರಡು ಸಾಮೂಹಿಕ ಮದುವೆ ಮಾಡ್ತಾ ಇದ ಇದಾವಿ ಅಂದ್ರೆ ಇವನ್ನೆಲ್ಲ ಬಟ್ಟೆ ವಿತರಣೆ ಮಾಡ್ತಾ ಇದ್ದಾರೆ ಅಂದ್ರೆ ಎಪ್ಪತ್ತೈದು ಸಾವಿರ ರೂಪಾಯಿ ಬ- ಎಪ್ಪತ್ತೈದು ಸಾವಿರ ಭಗವದ್ಗೀತೆಗಳನ್ನ ವಿತರಣೆ ಮಾಡ್ತಿದ್ರೆ ಅದು ನನ್ನೊಬ್ಬನಿಂದ ಸಾ- ಸಾಧ್ಯ ಇಲ್ಲ. ಯಾಕಂದ್ರೆ ಒಬ್ಬ ವ್ಯಕ್ತಿ ಕೇವಲ ನೂರು, ಎನ್ನೂರು, ಮುನ್ನೂರು ಇನ್ವಿಟೇಷನ್ ಕಾರ್ಡ್ ಪರ್ ಡೇ ಕೊಡ್ಬೋದು. ಇವತ್ತು ನಮ್ಮ ಹುಡುಗರು ಹೆಂಗಿದಾರೆ ಅಂದ್ರೆ ಸುಮಾರು ನಾನೂರಿಂದ ಐದ್ನೂರು ಜನ ಈ ಒಂದು ಆ, ಸಾಮೂಹಿಕ ವಿವಾಹ ನಂದೇನು ನನ್ನ ವಿವಾಹ ಜೊತೆಗೆ ಸಾಮೂಹಿಕ ವಿವಾಹ ಇದೆ. ಈ ಕಾರ್ಯಕ್ರಮಕ್ಕೆ ಸುಮಾರು ನಾನೂರಿಂದ ಐದ್ನೂರು ಹುಡುಗರು ನಿರಂತರ ಆ, ಒಂದು ತಿಂಗಳಾಯ್ತು ಕೆಲಸ ಮಾಡಕತ್ತಿ. ಟೆಂಟ್ ಹಾಕೋದ್ರಿಂದ ಹಿಡಿದು ಆ, ಎಲ್ಲಾ ವೆಡ್ಡಿಂಗ್ ಕಾರ್ಡ್ ವಿತರಣೆ ಮಾಡೋದ್ರಿಂದ, ಭಗವದ್ಗೀತೆ ವಿತರಣೆ ಮಾಡೋದ್ರಿಂದ ಹಿಡ್ದು, ಎಲ್ಲರಿಗೂ ಬಟ್ಟೆಗಳನ್ನ ವಿತರಣೆ ಮಾಡೋದ್ರಿಂದ ಹಿಡಿದು, ಆಮೇಲೆ ಎಲ್ಲಾ ವರ್ಗಗಳಿಗೆ ಇದನ್ನ ಆ ಗುರಿಯಾಗಿ ಇಟ್ಕೊಂಡು ಮುಟ್ಟಿಸಿ ಸುದ್ದಿ ಮುಟ್ಟಿಸಿ ಇವತ್ತು ಸಾಮೂಹಿಕ ಮದುವೆನ ಯಶಸ್ವಿಯಾಗಿ ನಡೆಸ್ಕೊಳ್ಳಕ್ಕೆ ಎಲ್ಲರೂ ಕಟಿಬದ್ಧವಾಗಿ ಆ, ನಿರ್ಮಾಣ ಮಾಡಿದ್ರೆ. ಅದೇ ರೀತಿ ನನ್ನ ಕನಸುಗಳು ಏನೇ ಇದ್ರೆ ಆ ಕನಸುಗಳ ಜೊತೆಗೆ ಅವರು ಯಾವಾಗ್ಲೂ ಸಹಕಾರ ನೀಡುತ್ತಾ, ನಾನು ಮಾಡಿದ್ರೆ ಒಳ್ಳೆ ಕಾರ್ಯಗಳಿಗೆ ಬೆಂಬಲವಾಗಿರ್ತೀನಿ, ಒಳ್ಳೆ ಕಾರ್ಯಗಳನ್ನ ಮಾಡ್ತೀನಿ, ಸಮಾಜಕ್ಕೆ ಅದು ಮಾರಕವಾಗಿರದೆ ಒಳ್ಳೆ ರೀತಿಯಿಂದನೇ ಆ ಒಂದು ಸಂದೇಶ ಇರ್ತದೆ ಅಂತ ತಿಳ್ಕೊಂಡು ನನ್ನ ಎಲ್ಲಾ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಇವತ್ತು ನನ್ನ ಒಂದು ಇಂಜನ್ ಹೆಂಗ ಟ್ರೈನ್ ಒಂದು ಇಂಜನ್ ಹೆಂಗ್ ಮುಂದಿರುತ್ತೆ, ಅದು ಬೋಗಿ ಅದು ಎಲ್ಲಿ ಕರ್ಕೊಂಡು ಹೋಗುತ್ತೆ ಆ ತರ ಹೋಗುತ್ತೆ, ಹಂಗ ನನ್ನ ಮುಂದೆ ಬಿಟ್ಟು ಅವರೆಲ್ಲರೂ ನನ್ನ ಜೊತೆಗೆ ಸದಾ ಸಹಕಾರ ನೀಡುತ್ತಾ ಇವತ್ತು ಅವ್ರ ಪರದೆ ಅಂದ್ರೆ ಪರದೆ ಹಿಂದೆ ಅವರಿದ್ರೆ ಪರದೆ ಮುಂದೆ ನನ್ನಿಟ್ಟು ನನ್ನಿಂದ ಈ ಕೆಲಸಗಳನ್ನೆಲ್ಲ ಮಾಡಿಸ್ತಾ ಇದಾರೆ ಅಂತಂದು ನಾನು ಈ ಮೂಲಕ ತಿಳ್ಸಕ್ ಇಷ್ಟಪಡ್ತೀನಿ. ಇವತ್ತಿನ ಪರಿಸ್ಥಿತಿ ಹೆಂಗ್ ಬಂದಿದೆ ಅಂದ್ರೆ, ಗಣೇಶೋತ್ಸವ ಅವತ್ತಿನ ಸಂದರ್ಭದಲ್ಲಿ ಸ್ವಾತಂತ್ರ್ಯೋತ್ಸವಕ್ಕೋಸ್ಕರ ಜನರನ್ನ ಒಗ್ಗೂಡಿಸುವಂತ ಕಾರ್ಯಕ್ರಮ ಮಾಡ್ಲಿಕ್ಕೆ ಗಣೇಶೋತ್ಸವ ನಿರ್ಮಾಣ ಅಂತ. ಆದ್ರೆ ಇವತ್ತು ಹಂಗಾಗಿಲ್ಲ. ಇವತ್ತು ಹಿಂದೂ ಸಮಾಜವನ್ನ ಏನು ತಲೆಗೊಂದು ಹೊಚ್ಚಲಕ್ಕೊಂದು ಮನೆಗೊಂದು ಜಾತಿಯನ್ನ ಮಾಡ್ಕೊಂಡು ಇಬ್ಬಾಗ ಆಗಿ ಅವ್ರವ್ರ ಜಾತಿಗೋಸ್ಕರ ಮೀಸಲಾಗಿದ್ದಾರೆ. ಅವ್ರನ್ನೆಲ್ಲ ಒಗ್ಗೂಡಿಸಿ ಹಿಂದೂ ಸ ಹಿಂದೂ ಧರ್ಮವನ್ನ, ಸನಾತನ ಧರ್ಮವನ್ನ ಒಂದುಗೂಡಿಸೋಕ್ಕೋಸ್ಕರ ಇವತ್ತು ನಾವು ಸಾರ್ವಜನಿಕ ಗಣೇಶೋತ್ಸವನ್ನ ಆಚರಣೆ ಮಾಡುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಹಾಗಾಗಿ ಇವನ್ನೆಲ್ಲ ಮಾಡೋದಕ್ಕೋಸ್ಕರ ಈ ಕೇಸು ವಗೇರೆ ಹಾಕಿ ನಮ್ಮ ಮೇಲೆ ಇವತ್ತು ಸುಮಾರು ಹದಿನೇಳು ಕೇಸ್ಗಳನ್ನ ಹಾಕಿ ನಮ್ಮನ್ನ ಹದುಮುವಂತ, ತುಳಿಯುವಂತ, ಈ ಮ ಸಂಘಟನಾತ್ಮಕ ಮನೋಬಲವನ್ನ ಕುಗ್ಗುವಂತ ಮಾಡುವಂತೆ ಕಾರ್ಯಕ್ರಮಗಳನ್ನ ಎಲ್ಲಾ ನಮ್ಮ ಪೊಲೀಸ್ ಸಿಬ್ಬಂದಿಯವರಾಗಿರ್ಬೋದು, ರಾಜಕಾರಣಿಗಳು ಆಗಿರ್ಬೋದು, ನಮ್ಮ ನಮ್ಮನ್ನ ನಮ್ಮ ನಮ್ಮ ಜೊತೆಗೆ ಇದ್ದು ನಮ್ಮ ಸಹಕಾರನೇ ತಗೊಂಡು ಅಧಿಕಾರ ಹಿಡಿದಂತ ಅಧಿಕ ಚುನಾಯಿತ ಪ್ರತಿನಿಧಿಗಳಾಗಿರ್ಬೋದು, ಇವರೆಲ್ಲ ಮಾಡಿದ್ದು ನಮ್ಮ ಕಣ್ಣೆದುರಿಗೆ ಕಾಣಿಸ್ತಾ ಇದೆ. ಇವನ್ನೆಲ್ಲ ಪ್ರತಿಭಟಿಸ್ಬೇಕಂದ್ರೆ ಅಧಿಕಾರ ಬೇಕೇ ಬೇಕು. ಅಧಿಕಾರ ಇಲ್ಲದ್ರೆ ನಡೆಯಂಗಿಲ್ಲ ಅನ್ನೋ ಒಂದು ಮನಗಂಡು ನಾನು ನಮ್ಮ ತಾಯಿಯವ್ರನ್ನ ಚುನಾವಣೆಗೆ ನಿಲ್ಲಿಸಿ ಆ, ನಗರಸಭೆ ಸದಸ್ಯನಾಗಿ ಆಯ್ಕೆಗೊಂಡಿದ್ದಲ್ಲದೆ ಅವತ್ತಿನ ದಿನಮಾನಗಳಲ್ಲಿ ಒಂದು ಉತ್ತಮವಾದ ಆಡಳಿತ ಕೊಟ್ಟು ತಾವು ಈ ನಮ್ಮ ವಾರ್ಡ್ ಅಂದ್ರೆ ನಗರಸಭೆ ಮೂವತ್ತನೇ ವಾರ್ಡ್ ಇತ್ತು ಆ ಸಮಯದಲ್ಲಿ, ಕುರುಬಗೇರಿ ಭಾಗ. ಅಲ್ಲಿ ಒಳಚರಂಡಿ ಕಲೆಕ್ಷನ್ ಇದ್ದಿಲ್ಲ, ಒಂದು ನೀರಿನ ವ್ಯವಸ್ಥೆ ಇದ್ದಿಲ್ಲ, ಆಮೇಲೆ ಚರಂಡಿಯ ಒಂದು ಚರಂಡಿ ಇದ್ರು ಆ ಚರಂಡಿ ನೀರು ಹೋಗೋಂತ ವ್ಯವಸ್ಥೆ ಇದ್ದಿಲ್ಲ. ಅಲ್ಲೇ ನೀರು ಬೀಳ್ಬೇಕು, ಅಲ್ಲೇ ನೆಲ ಹಿಂಗ್ಬೇಕು, ಅಲ್ಲೇ ಸಾಯ್ಬೇಕು, ಈ ತರ ವ್ಯವಸ್ಥೆ ಇತ್ತು. ಆಮೇಲೆ ಪ್ರತಿ ಒಂದು ಮನೆಗೂ ಪಾಯ್ಖಾನೆ ಇದ್ದಿಲ್ಲ. ಪಾಯ್ಖಾನೆ ಇದ್ದರ ಮನೆಯಲ್ಲಿ ಒಳಚರಂಡಿ ಕೊಡಕ್ ಆಗದಿದ್ದೇನೆ ಅದನ್ನ ಚರಂಡಿಗೆ ಬಿಡೋ ವ್ಯವಸ್ಥೆ, ಅಂದ್ರೆ ಓಣಿ ಎಲ್ಲ ಒಂದು ದುರ್ವಾಸನೆಯ ವ್ಯವಸ್ಥೆ ಆ ತಾಣ ಆಗಿತ್ತು. ನಮ್ಮ ತಾಯಿಯವರು ಬಂದ್ಮೇಲೆ ಆ ಒಂದು ನಮ್ಮ ನಗರಸಭೆಯಲ್ಲಿರ್ತಕ್ಕಂಥ ಮೂವತ್ತನೇ ವಾರ್ಡನ್ನ ಸ್ಲಮ್ ಅಂತಂದು ಕನ್ಸಿಡರ್ ಮಾಡಿದ್ರು. ಆ ಸ್ಲಮ್ ಅನ್ನ ಒಂದು ಪದ ಹೋಗಲಾಡ್ಸಕ್ಕೋಸ್ಕರ ಸಂಪೂರ್ಣ ವಾರ್ಡ್ ಶೇಕಡ ನೂರಷ್ಟು ಭಾಗನ ಒಳಚರಂಡಿ ವ್ಯವಸ್ಥೆ ಮಾಡಿಸಿದ್ದಲ್ದೆ, ಚರಂಡಿ ವ್ಯವಸ್ಥೆ ಮಾಡಿಸಿದ್ದಲ್ದೆ, ರೋಡು ಸೈಡಿಗೆ ಫುಟ್ಪಾತ್, ಆಮೇಲೆ ಆ ತದನಂತರ ಅಮೃತ್ ಸಿಟಿ ಯೋಜನೆಗಳಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಒಂದು ಸ್ಕೀಮ್ ಬಂತು. ಪ್ರತಿ ಒಂದು ಮನೆಗೂ ನಿರಂತರ ನೀರು, ಅಂದ್ರೆ ಇಪ್ಪತ್ನಾಲ್ಕು ಗಂಟೆನೂ ನೀರು, ಹೊಳೆ ನೀರು, ಫಿಲ್ಟರ್ ನೀರು ಬರ್ಬೇಕು. ಆ ವ್ಯವಸ್ಥೆಯನ್ನ ಸರ್ಕಾರದಿಂದ ಬಂದದ್ದನ್ನ ಸಮರ್ಪಕವಾಗಿ ವಾರ್ಡಿನಲ್ಲಿ ಆ ವಿಸ್ತರಿಸಿ, ಆಮೇಲೆ ಅಲ್ಲೇದಲ್ಲೇ ಈಗ ಬೇ ನಾ ಬೇಸಿಗೆ ಕಾಲ ಬಂತಂದ್ರೆ ಹೊಳೆ ನೀರು ಬರೋದು ಕಮ್ಮಿ ಆಗುತ್ತೆ. ಆಮೇಲೆ ಎಲ್ಲರೂ ನೀರನ್ನ ದುಡ್ಡು ಕೊಟ್ಟೆ ಹಿಡ್ಕೋಬೇಕು, ಆ ವ್ಯವಸ್ಥೆ ಆಗ್ಬಾರ್ದು. ಆಮೇಲೆ ನಮ್ದು ರೈತರ ಏರಿಯಾ, ಕುರಿ ಆ, ಸ್ನಾನ ಮಾಡ್ಸಕ್ ಬೇಕು, ಆಮೇಲೆ ಕುರಿ ನೀರ್ ಕುಡ್ಸಕ್ ಬೇಕು, ದನ ಕರುಗಳು, ಎಮ್ಮೆ, ಎತ್ತು, ಆಕಳ ಇವಕ್ಕೆಲ್ಲ ಆ ಕಾರ್ಪೊರೇಷನ್ ಇಂದ ದುಡ್ಡು ಕೊಟ್ಟು ಖರೀದಿ ಮಾಡಿದಂತ ನೀರಲ್ಲೇ ಆ, ಎಲ್ಲವೂ ಮಾಡಕ್ಕಾಗಲ್ಲ ರೈತರ ಏರಿಯಾದಲ್ಲಿ. ಹಾಗಾಗಿ ಸುಮಾರು ಹದಿನಾರರಿಂದ ಹದಿನೇಳು ಬೋರ್ ಹಾಕಿಸಿ, ಆ ಬೋರ್ಗೆ ಸಿಸ್ಟರ್ನ್ ವ್ಯವಸ್ಥೆ ಮಾಡಿ, ಆ, ಪ್ರತಿ ಒಂದು ಓಣಿಗೆ ಗಲ್ಲಿ ಗಲ್ಲಿಗೆ ನೆಲ್ಲಿ ವ್ಯವಸ್ಥೆ ಮಾಡಿ, ಆ, ಕೇವಲ ಕಾರ್ಪೊರೇಷನ್ ನೀರಿಂದ ಆ, ಹೊಳೆ ನೀರಿಗೆ ಅಷ್ಟೇ ಡಿಪೆಂಡ್ ಆಗದೆ ಬಳಸಕ ದಿನ ಬಳಕೆಗೆ ಈ ನೀರನ್ನು ಆ, ಸಮರ್ಪಕವಾಗಿ ಬಳಸ್ಕೊಳ್ಳಿ ಅಂತಂದೇಳಿ ಆ ಒಂದು ವ್ಯವಸ್ಥೆನ ಮಾಡಿದ್ವಿ. ತದನಂತರ ನಮ್ಮ ವಾರ್ಡ್ನಲ್ಲಿ ವೃದ್ಧಾಪ್ಯ ವೇತನ ಆಗಿರ್ಬೋದು, ವಿಧವಾ ವೇತನ ಆಗಿರ್ಬೋದು, ಆಮೇಲೆ ಅಂಗಲು ಅಂಗವಿಕಲ ವೇತನ ಆಗಿರ್ಬೋದು, ವೋಟರ್ I D ಇಲ್ದವರು, ಆಧಾರ್ ಕಾರ್ಡ್ ಇಲ್ದವರು, ಆ, ಆಯುಷ್ಮಾನ್ ಕಾರ್ಡ್ ಇಲ್ದವರು, ಇಂಥವ್ರಿಗೆಲ್ಲ ಉಚಿತವಾಗಿ ನಾವು ಸರ್ವಿಸ್ ಕೊಡುವಂತ ವ್ಯವಸ್ಥೆನ ಮಾಡಿದ್ವಿ. ತದನಂತರ ರಾಜಕೀಯದಲ್ಲಿ ನಮ್ಮ ತಂದೆ ತಾಯಿಯವರು ಅಧ್ಯಕ್ಷಣೆ ಆದ್ರು. ಅಧ್ಯಕ್ಷಣೆ ಆದ ನಂತರ ಊರಿನ ಆ, ಪ- ಶೇಕಡ ತೊಂಬತ್ತು ಎಂಬ ತೊಂಬತ್ತೊಂಬತ್ತೊಂಬತ್ತೈದು ಭಾಗ ಡಾಂಬರನ್ನ ಮಾಡಿ, ಆ, ಎಲ್ಲಾ ರೋಡ್ಗಳನ್ನ ಓಡಾಡಲಿಕ್ಕೆ ಓಡಾಡಕ್ಕೆ ಸುಗಮವಾಗಿ ಆ, ಮಾಡಿಕೊಟ್ವಿ. ಆಮೇಲೆ ಕಾಂಕ್ರೀಟ್ ರೋಡ್ಗಳು ಆಗಿರೋದು. ಆಮೇಲೆ ಆವಾಗಿನ ಸಮಯದಲ್ಲಿ ನಮ್ಮ ಕೆರೆಗಳನ್ನ ನೀರು ತುಂಬಿಸುವಂತ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಆಮೇಲೆ ದೊ- ನಮ್ಮ ಒಂದೊಂದು ಊರಿಂದ ದೊಡ್ಡ ಕೆರೆ ಇತ್ತು. ಆ ನಮ್ಮ ತಾಯಿಯವರ ಅಧ್ಯಕ್ಷತೆ ಇದ್ದಾಗ ಸೆಂಟ್ರಲ್ ಗೌರ್ಮೆಂಟ್ ಇಂದ ಆ ದೊಡ್ಡ ಕೆರೆಯನ್ನ ಆ, ಸುಮಾರು ಎರಡು ನೂರ ಐವತ್ತೊಂಬತ್ತು ಎಕರೆ, ಆ ಎರಡು ನೂರ ಐವತ್ತೊಂಬತ್ತು ಎಕರೆನ ಒಂದು ಪ್ರವಾಸಿ ತಾಣವನ್ನಾಗಿ ಮಾಡಿ, ಅದನ್ನ ಸುತ್ತಲೂ ಆ ಯಾ ಯಾರಾದ್ರೂ ಬಂದ್ರು, ಬೇರೆ ಊರಲ್ಲಿ ಬಂದ್ರು, ರಾಣೆಬೆನ್ನೂರಲ್ಲಿ ಏನಾರ ಒಂದು ನೋಡೋ ಅಂತ ಒಂದು ಆ, ಪ್ರವಾಸಿ ತಾಣ ಏನೈತಪ್ಪ ಅಂದ್ರೆ ದೊಡ್ಡ ಕೆರೆ ಐತಿ ಅಂತ ಅನ್ಬೇಕು. ಆ ಲೆಕ್ಕಕ್ಕೆ ಅದನ್ನ ಅಭಿವೃದ್ಧಿ ಮಾಡಾಕ ಆ, ನೀಲ ನಕ್ಷೆ ರೆಡಿ ಮಾಡಿ ಸೆಂಟ್ರಲ್ ಗೌರ್ಮೆಂಟಿಗೆ ಕಳಿಸಿದ್ವಿ. ತದನಂತರ ನಮ್ಮ ತಾಯಿಯರ ಅವಧಿ ಮುಗಿದ ಮೇಲೆ ಅದು ಬಂದು ಆ, ಈಗೆಲ್ಲ ಇಪ್ಪತ್ತ ಒಂಬತ್ತು ಕೋಟಿ ರೂಪಾಯಿ ಗ್ರಾಂಟ್ ಬಂದು ಈಗೆಲ್ಲ ಅದು ಕಾಮಗಾರಿ ಚಾಲು ರನ್ನಿಂಗ್ ಐತಿ. ಇಂಥವು ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ನಾವು ಮಾಡಿದ್ದೇವೆ. ಆಮೇಲೆ ನನಗೆ ವಿಶೇಷವಾಗಿ ನನ್ನ ವಾರ್ಡಿನ ಮೂವತ್ತೆರಡನೇ ವಾರ್ಡಿನ ಜನ ನಮ್ಮ ಕುಟುಂಬಕ್ಕೆ ಯಾವ ರೀತಿ ಆಶೀರ್ವಾದ ಮಾಡಿದ್ದಾರೆ ಅಂದ್ರೆ, ನನ್ನ ತಾಯಿಯವರನ್ನ ಆಯ್ಕೆ ಮಾಡಿದ್ರು ಆ ಐದು ನೂರ ಏಳು ಓಟಿಂದ. ಅವಾಗ ಆ, ನಮ್ಮ ನಗರಸಭೆ ಚುನಾವಣೆಯಲ್ಲಿ ಹೆಂಗಂದ್ರೆ ಐವತ್ತು ಓಟು ನೂರು ಓಟಿಂದ ಗೆಲ್ಬೇಕಂದ್ರೆ ಬಹಳ ವಿರಳ, ಅಷ್ಟೇ ಓಟಿಂದ ಗೆಲ್ಲೋದು. ಅಂದ್ರೆ ಐದ್ನೂರ ಏಳು ಓಟಿಂದ ನಮ್ಮ ತಾಯರ್ನ ಎಲೆಕ್ಟ್ ಮಾಡಿದ್ರು. ಆಮೇಲೆ ಹದಿನಾಲ್ಕು ನೂರ ಹದಿನಾಲ್ಕು ಓಟಿಂದ ನನ್ನ ತಂಗಿಯವ್ರನ್ನ ಚುನಾವಣೆ ಆಯ್ಕೆ ಮಾಡಿದ್ರು. ನನ್ನ ಹದಿನೆಂಟುನೂರ ಇಪ್ಪತ್ತೆಂಟು ಓಟಿಂದ ಚುನಾವಣೆಯಲ್ಲಿ ಆಯ್ಕೆ ಮಾಡಿದ್ರು. ಅಂದ್ರೆ ಇದು ಏನ್ ತೋರಿಸುತ್ತೆ ಅಂದ್ರೆ, ನಮ್ಮ ತಾಯರ್ನ ಆಯ್ಕೆ ಮಾಡಿದ್ಮೇಲೆ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಆಯ್ಕೆ ಮಾಡಿದ್ರು. ಅಂದ್ರೆ ಈ ಐದ್ನೂರ ಏಳು ಓಟು. ನಮ್ಮ ತಂಗಿಯವ್ರನ್ನ ಆಯ್ಕೆ ಮಾಡ್ಬೇಕಾರೆ ನಮ್ಮ ಅಭಿವೃದ್ಧಿ ನೋಡಿ ಆಯ್ಕೆ ಮಾಡಿದ್ರು. ಆಮೇಲೆ ನನ್ನ ಎಲೆಕ್ಟ್ ಮಾಡ್ಬೇಕಾರೆ ಅಭಿವೃದ್ಧಿ ಜೊತೆಗೆ ವ್ಯಕ್ತಿತ್ವ ಮತ್ತು ಆ, ಇವ್ರಿಗೆ ಏನಾದ್ರೂ ಒಂದು ಅಧಿಕಾರ ಕೊಟ್ರೆ ಜನರಿಗೆ ಆ ಒಂದು ಏನ್ ನಾವು ಯಾವ ಯಾವ ಉದ್ದೇಶ ಇಟ್ಕೊಂಡು ಇವ್ರಿಗೆ ಓಟ್ ಹಾಕಿದ್ವೋ ಆ ಉದ್ದೇಶಕ್ಕಿಂತ ಹೆಚ್ಚಿಗೆ ಜನರಿಗೆ ಸೇವೆ ಸಿಗ್ತೈತಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಓಟ್ ಹಾಕಿದ್ರು ಅಂತಂದು ಇದು ಒಂದ್ರ ಇದು ಒಂದು ನಮ್ಮ ಕುಟುಂಬಕ್ಕೆ ಆಶೀರ್ವಾದ ಮಾಡಿದ ರೀತಿಯಿಂದ ನಾನು ಇದು ಒಂದು ತಿಳ್ಕೊಂಡು ಅವರಿಗೆ ಏನು ಸೇವೆ ಬೇಕೋ ಹೆಚ್ಚಿನ ಅವ್ರ ನಿರೀಕ್ಷೆ ಏನಿಟ್ಟಿರ್ತಾರೋ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಇವತ್ತು ಸೇವೆ ಮಾಡಿ ಇವತ್ತು ರಾಜಕಾರಣಿ ಹಾಗೆ ಫಸ್ಟ್ ಮೊದಲಿಗೆ ಸೇವಾ ಮನೋಭಾವದಿಂದ ಬಂದು ಇವತ್ತು ರಾಜಕಾರಣದಲ್ಲಿ ಸೇವಾ ಮನೋಭಾವವನ್ನು ಬೆಳೆಸ್ಕೊಂಡು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏನು ರಾಣೆಬೆನ್ನೂರಲ್ಲಿ ಉಪಚುನಾವಣೆ ನಡೀತು ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರಕ್ಕೆ. ಆ ಸು ಆ ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರಕ್ಕೆ ನಾನು ಕೂಡ ಆಕಾಂಕ್ಷಿಯಾಗಿದ್ದೆ. ಯಾಕಂದ್ರೆ ಅದೇ ಕೇವಲ ಒಂದು ಎಂಟು ತಿಂಗಳಾಗಿತ್ತು ನಾನು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗಿ. ನಾ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದು ಎರಡ್ ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಹದಿನೇಳನೇ ತಾರೀಕು ಸೇರ್ಪಡೆಯಾಗಿದ್ದೆ. ಹಾಗಾಗಿ ಆ, ಒಂದು ಐದರಿಂದ ಆರು ತಿಂಗಳು ಮಧ್ಯದಲ್ಲಿ ಪಕ್ಷಕ್ಕೆ ಸೇರ್ಪಡೆಯಾಗಿ ನನ್ನ ಹೊಸ ಮುಖ ಅಂತಂದು ಅನ್ಕೊಂಡು ನನಗೆ ಆ, ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಅನ್ನ ನೀಡಲಿಕ್ಕೆ ಆ, ಕೆಲವು ಆ ಆ ಕಾರಣನೂ ಹೆಚ್ಚಿನ ಒಂದು ಪರಿಣಾಮ ಬೀರ್ತು ಅಂತಂದು ಅನ್ಕೋಬಹುದು. ಯಾಕಂದ್ರೆ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ ವಾರ್ಡ್ಗಳಲ್ಲಿ ಏನೇ ಜನ ಸಹಾಯ ಅಂತಂದು ಬಂದ್ರು ನಮ್ಮ ಕೈಲಾದಷ್ಟು ಧನ ಸಹಾಯ ಮಾಡೋದಲ್ಲದೆ ಅವ್ರಿಗೆ ಯಾವ ಇಲಾಖೆಯಿಂದ ಕೆಲಸಗಳಾಗಬೇಕು, ಯಾವ ವರ್ಗದಿಂದ ಕೆಲಸಗಳಾಗಬೇಕು, ಏನು ಅವರಿಗೆ ನಮ್ಮಿಂದ ನಿರೀಕ್ಷೆ ಮಾಡಿರ್ತಾರೋ ಅದರಲ್ಲಿ ಕೇವಲ ನೂರು ಪರ್ಸೆಂಟ್ ಮಾಡೋಕ್ಕಾಗದಿದ್ರು ಅವ್ರಿಗೆ ಸಮಾಧಾನ ಆಗೋ ರೀತಿ, ಅವರಿಗೆ ಅವತ್ತಿನ ಸಮಯದಲ್ಲಿ ಅವರಿಗೆ ಆಸರೆ ಆಗೋ ರೀತಿ ಸಮಯ ಸಹಾಯನ ಮಾಡಿ ನಾವು ಅವರ ಒಂದು ಆಶೀರ್ವಾದಕ್ಕೆ ಪಾತ್ರರಾಗಿದ್ದೇವೆ. ಆರ್ಥಿಕವಾಗಿ ಏನು ನಾವು ಅಷ್ಟೊಂದು ಸಬಲರಲ್ಲ, ನಾವು ಒಂದು ಸಾಮಾನ್ಯ ಆ, ಮಧ್ಯಮ ವರ್ಗದ ಕುಟುಂಬದಿಂದ ಬಂದಂತನಾಗಿದ್ರು ಎರಡ್ ಸಾವಿರದ ಎಂಟರಲ್ಲಿ ಒಂದು ಸಣ್ಣ ಒಂದು ಫೈನಾನ್ಸ್ ಮಾಡ್ಕೊಂಡು ಅಲ್ಲಿದ್ದ ಎರಡ್ ಸಾವಿರದ ಹದಿನಾರರಲ್ಲಿ ಇದರಿಂದ ಏನು ಒಳ್ಳೇದ್ ಮಾಡೋಕ್ಕಾಗಲ್ಲ, ಜನರಿಗೆ ಸುಮ್ಮನೆ ಬಡ್ಡಿ ಕೊಟ್ಟು ಇದು ಮಾಡೋದಕ್ಕಿಂತ ಬೇಡ, ಇದರಿಂದ ಬೇರೆ ಏನಾರ ಒಂದು ಮಾಡೋಣ ಅಂತಂದೇಳಿ ಒಂದು ನಮ್ಮ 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 ಇರ್ತಕ್ಕಂಥ ಜಮೀನುಗಳಲ್ಲೇ ವ್ಯವಸಾಯ ಮಾಡ್ಕೊಂತ ಆ, ಏನು ಹೊಲಗಳನ್ನ ಖರೀದಿ ಮಾಡಿ ಲೇಔಟ್ಗಳನ್ನ ಮಾಡಿ ಸೈಟ್ ಲ್ಯಾಂಡ್ ಕನ್ವರ್ಷನ್ ಮಾಡಿ ಸೈಟ್ಗಳನ್ನ ಮಾಡಿ ಅದರಲ್ಲಿ ಬರ್ತಕ್ಕಂಥ ಲಾಭಾಂಶದಲ್ಲಿ ಸಮ್ ಪರ್ಸೆಂಟೇಜ್ ಸಮಾಜ ಸೇವೆಗೆ ಅಂತಂದು ಇಟ್ಕಂತ ಬಂದಿದ್ದಕ್ಕೆ ಇವತ್ತು ನಾವು ಈ ಮಟ್ಟಕ್ಕೆ ಗುರುತಿಸ್ಕೊಳಕ್ಕೆ ಅವಕಾಶ ಸಿಕ್ಕಂತಾಗಿದೆ. ಅಂದ್ರೆ ನಾವು ನಮಗೆ ಏನು ದೇವರು ಯಾವ ರೂಪದಾಗ ಲಾಭ ಕೊಟ್ಟಿರ್ತಾನೆ ಆ ರೂಪನ ಮತ್ತು ಸಮಾಜಕ್ಕೆ ಒದಗಿಸಿದ್ರೆ ಮತ್ತೆ ಮುಂದೆ ಆಶೀರ್ವಾದ ಮಾಡ್ತಾನೆ ಅನ್ನೋದಕ್ಕೆ ಈಗ ನಾನೇ ಇದಕ್ಕೆ ಜೀವಂತ ಉದಾಹರಣೆ ಅಂತಂದು ಹೇಳ್ಬೋದು. ಇವತ್ತು ಸನಾತನ ಧರ್ಮ ಈ ಜಗತ್ತಿನಲ್ಲಿ ಅಗದಿ ಶ್ರೇಷ್ಠ ಮತ್ತು ಅ, ಪುರಾತನ. ಇವತ್ತು ಹಿಂದೂಗಳ ಪರವಾಗಿ ದನಿ ಎತ್ತದೆ ನಮ್ಮ ಕರ್ತವ್ಯ ಹಾಗೂ ನಮ್ಮ ಜವಾಬ್ದಾರಿ ಆಗಿರ್ತದೆ. ಸುಮಾರು ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೂ ಇಪ್ಪತ್ತೇಳು ಹಿಂದೂ ಕಾರ್ಯಕರ್ತರ ಕೊಲೆ ಆಗೈತಿ ಈ ರಾಜ್ಯದಲ್ಲಿ. ಹರ್ಷ ಆಗತ್ತಲ್ಲೇ ಪ್ರವೀಣ್ ನೆಟ್ಟಾರ್. ನಾವು ತಮಿಳುನಾಡಿಂದ ಒಂದು ಹೋರಿ ಖರೀದಿ ಮಾಡ್ತೀವಿ. ಆ ಹೋರಿ ಆ, ಜಲ್ಲಿಕಟ್ಟು ಹೋರಿ, ಅದ್ರ ಸುಮಾರು ಒಂಬತ್ತು ಲಕ್ಷ ರೂಪಾಯಿಗಳ ಕೊಟ್ಟು ಆ ಹೋರಿನ ತಗೊಂಬಂದ್ವಿ. ನಾವು ರೈತ ಕುಟುಂಬದವರಾಗಿದ್ರಿಂದ ಆ ಹೋರಿನ ತಗೊಂಬಂದು ಅದಕ್ಕ ರಾಣೆಬೆನ್ನೂರ್ಕ ರಾಜ ಅಂತ ಒಂದು ಹೆಸರು ನಾಮಕರಣ ಮಾಡ್ತೀವಿ. ಆ ಸಮಯದಲ್ಲಿ ಹರ್ಷಂದ ಶಿವಮೊಗ್ಗದಾಗ ಕೊಲೆ ಆಗ್ಬಿಡ್ತೈತಿ. ಆ ಕೊಲೆ ಆಗಿದ್ದನ್ನ ನಾವೆಲ್ಲ ಖಂಡಿಸ್ತೀವಿ, ಪ್ರತಿಭಟಿಸ್ತೀವಿ. ಊರಾಗೆಲ್ಲ ಅದ್ರ ಬಗ್ಗೆ ಜನರಿಗೆ ಅವೇರ್ನೆಸ್ ಮೂಡಿಸಿ ಈ ತರ ಕೊಲೆಗಳು ಇಲ್ಲಿ ಆಗ್ಬಾರ್ದು ಅಂತಂದು ಇದನ್ ಮಾಡಿ ನಾವು ಒಂದು ವಿಚಾರ ಮಾಡ್ತೇವೆ ನಮ್ಮ ಸಂಘಟನೆ ವತಿಯಿಂದ. ಈ ಹರ್ಷ ಅನ್ನೋ ಕೊಲೆ ಆಗಿ ಬಾಳ ಅಂದ್ರೆ ಅದನ್ನ ಹರ್ಷ ಅನ್ನೋದು ಎಷ್ಟು ದಿನ ನೆನ್ಪಿಟ್ಕೊಂತ ನಾವು? ಒಂದ್ ತಿಂಗಳು, ಎರಡು ತಿಂಗಳು, ಬಾಳ ಮಾಡಿ ಮೂರ್ ತಿಂಗಳು. ಹಾಗೂ ಅವ್ರ ಕುಟುಂಬದವರಾದ್ರೆ ವರ್ಷ ಒಂದೊಂದು ಎಂಟು ತಿಂಗಳು, ವರ್ಷ ಮಟ್ಟ ಇಟ್ಕೋಬಹುದು. ಅದು ಪ್ರತಿದಿನ ಶಾಶ್ವತವಾಗಿ ಆ ಹರ್ಷ ಹರ್ಷ ಅನ್ನೋ ಕೂಗು ಕೇಳ್ತಿರ್ಬೇಕು. ಆ ಹರ್ಷ ಅಂತಂದ್ ಹೆಸರು ಕೂಗಿದ ತಕ್ಷಣ ಏನಾಗ್ಬೇಕು ಜನರಿಗೆ? ಓ, ಹರ್ಷ ಅನ್ನೋ ವ್ಯಕ್ತಿ ಅಂದ್ರೆ ಹಿಂದುತ್ವ ಪರವಾಗಿ, ಹಿಂದೂಗಳ ಪರವಾಗಿ ಹೋರಾಡಂತ ಒಬ್ಬ ವ್ಯಕ್ತಿ ಕೊಲೆ ಆದ. ಹಾಗಾಗಿ ಹಿಂದುತ್ವಗಳ ಪರವಾಗಿ, ಹಿಂದೂಗಳ ಪರವಾಗಿ ಯಾರು ಹೋರಾಡ್ತಾರೋ ಅವ್ರನ್ನ ನಾವು ಏಕಾಂಗಿಯಾಗಿ ಬಿಡಬಾರ್ದು. ಅವ್ರಿಗೆ ಯಾವಾಗ್ಲೂ ನಾವು ಬೆನ್ನೆಲುಬಾಗಿರ್ಬೇಕು. ಅವರ ಚಲನವಲನಗಳನ್ನ ನಾವು ಗಮನಿಸ್ತಿರ್ಬೇಕು. ಅವರಲ್ಲಿ ಅವರು ಏನೇ ಹೋರಾಟದ ಮನೋಬಲ ಬೆಳೆಸ್ಕೊಳ್ಳಿ, ಅವ್ರಿಗೆ ಏನೇ ತೊಂದರೆ ತಾಪತ್ರಯಗಳಿದ್ರು ನಾವು ಅವ್ರ ಬೆನ್ನೆಲುಬಾಗಿ ಇರ್ಬೇಕು ಅಂತಂದೇಳಿ, ಶಾಶ್ವತವಾಗಿ ಅವನ ಹೆಸರು ಇರ್ಬೇಕು ಅಂತಂದೇಳಿ ಆ ಒಂದು ಹೋರಿಗೆ ಹರ್ಷನ ಹಿಂದೂ ಹುಲಿ ಹರ್ಷನ ಸವಿನೆನಪಿಗಾಗಿ ರಾಣೆಬೆನ್ನೂರ್ಕ ರಾಜ ಅಂತ ಹೆಸರು ನಾಮಕರಣ ಮಾಡ್ತೀವಿ. ಆ ಹೆಸರು ಹೆಂಗಿದೆ ಅಂದ್ರೆ, ಈ ಕೊಬ್ಬರಿ ಹೋರಿ ಹಬ್ಬದಲ್ಲಿ ಲಕ್ಷಾಂತರ ಜನ ಬಂದಿರ್ತಾರೆ ಒಂದು ಹಬ್ಬಕ್ಕೆ. ಆ ಕೊಬ್ಬರಿ ಹೋರಿ ಆ ಹಬ್ಬದಲ್ಲಿ ಆ ಲಕ್ಷಾಂತರ ಜನ ಸೇರಿದಾಗ ಹಿಂದೂ ಹುಲಿ ಹರ್ಷನ ಸನ ಸವಿ ನೆನಪಿಗಾಗಿ ರಾಣೆಬೆನ್ನೂರ್ಕ ರಾಜ ಅಂತ ಕೂಗಿದ ತಕ್ಷಣ ಆ ಜನ ಉಲ್ಲಾಸ, ಉತ್ಸಾಹ, ಕೇಕಿ ನೋಡ್ಬಿಟ್ರೆ ಅವನ್ನ ನೆನಪು ಸದಾ ಜನರು ಇಟ್ಕೋಬೇಕು ಅನ್ನೋ ಒಂದು ದೃಷ್ಟಿಯಿಂದ ಆ ಹೋರಿಗೆ ಆ ನಾಮಕರಣ ಮಾಡ್ತೀವಿ. ಹೀಗೆ ಪ್ರವೀಣ್ ನೆಟ್ಟಾರವರು ತಿರ್ಕೊಂಡ ಅವ್ರದ್ದು ಕೊಲೆ ಆದಾಗನು ರಾಣೆಬೆನ್ನೂರು ತುಂಬಾ ಜನರಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸೋದಲ್ದೆ ಈ ತರ ತಪ್ಪುಗಳು ನಮ್ಮ ಭಾಗದಲ್ಲಿ ಆಗ್ಬಾರ್ದು. ಯಾರೇ ಹಿಂದುತ್ವ ಪರವಾಗಿ ಹೋರಾಡ್ಲಿ, ಯಾರೇ ಧರ್ಮದ ಪರವಾಗಿ ನಿಲ್ಲಿ, ಯಾರೇ ಒಳಿತು ಮಾಡ್ಲಿ, ಅವ್ರ ಪರವಾಗಿ ನಾವ್ ಯಾವಾಗ್ಲೂ ಇರ್ಬೇಕು, ಅವ್ರ ಬೆನ್ನೆಲುಬಾಗಿರ್ಬೇಕು, ಅವ್ರ ಕುಟುಂಬಕ್ಕೆ ನಾವ್ ಯಾವಾಗ್ಲೂ ಸಹಾಯ ಮಾಡ್ಬೇಕು ಅಂತ ಒಂದು ಜನರಿಗೆ ಕಾರ್ಯಕ್ರಮಗಳನ್ನ ಹಾಕೊಂಡು ಮಾಡ್ಕೊಂತ ಬಂದದ್ದಲ್ಲದೆ ಎರಡ್ ಸಾವಿರದ ಹನ್ನ ಎಂಟರಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಅನೇಕ ಹಿಂದೂ ಕಾರ್ಯಕರ್ತರಿಗೆ ಏನ್ ಕೊಲೆ ಆದ್ರು ಅವನ್ನೆಲ್ಲ ಪ್ರತಿಭಟಿಸೋದಲ್ಲದೆ ಅವ್ರ ಕುಟುಂಬಗಳಿಗೆ ವಿಶೇಷವಾಗಿ ನಮ್ಮ ರಾಣೆಬೆನ್ನೂರು ಕ್ಷೇತ್ರದಿಂದ ಎಲ್ಲರ ಕಡೆಗೂ ದೇಣಿಗೆ ರೂಪದಲ್ಲಾಗಿರ್ಬೋದು, ನಮ್ಮ ಆ, ಸದಸ್ಯಗಳ ರೂಪದಾಗಲಾದ್ರು ಅವ್ರ ಕುಟುಂಬಕ್ಕೂ ಸಹಾಯ ಮಾಡಿದ್ದಲ್ಲದೆ ಈ ರಾಣೆಬೆನ್ನೂರು ಕ್ಷೇತ್ರದಲ್ಲಿ ಯಾರೇ ಯಾರಿಗೆ ಆ ತರ ಹಿಂದುತ್ವದ ಪರವಾಗಿ ಹೋರಾಡ ಅಂತ ಶಕ್ತಿಗಳಿಗೆ ನಾವು ಸದಾ ಬೆನ್ನೆಲುಬಾಗಿರೋದಲ್ಲದೆ ಎಷ್ಟೋ ಗೋಹತ್ಯೆಗಳು ಇವತ್ತು ನಮ್ಮ ಕಣ್ಣೆದುರಿಗೆ ನಡೀತಾ ಇದ್ವು. ಅವನ್ನ ಗೋಹತ್ಯೆ ನಿಷೇಧ ಮಾಡೋದಲ್ಲದೆ ಆ ನಮ್ಮ ಸಾರ್ವಜನಿಕ ಸ್ಥಳಗಳಲ್ಲಿ ಅದನ್ನ ನಿಷೇಧ ಮಾಡಿ ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಅದ್ರ ಬಗ್ಗೆ ಕಾರ್ಯಪ್ರವೃತ್ತರಾಗಿ ಗೋವನ್ನ ಸಾಗಣೆ ಮಾಡೋದನ್ನ ತಡೆ ಹಿಡಿಯುವಂತ ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ. ಲ್ಯಾಂಡ್ ಜಿಹಾದ್, ಈಗ ಯಾವ್ದಾರ ಒಂದು ಬೇವಿನ ಮರ ಕಾಣುತ್ತಂದ್ರೆ ಆ ಬೇವಿನ ಮರಕ್ಕ ಒಂದು ನಿಶಾನಿ ಕಟ್ಟಿ ಕೆಳಗೊಂದು ಬ- ಅರ್ಬಿ ಸುತ್ಬಿಟ್ರೆ ಇದು ಯಾರ್ದೋ ಒಂದು ಇಲ್ಲಿ ದರ್ಗಾ ಇತ್ತು, ಇಲ್ಲಿ ಆ, ಸಮಾಧಿ ಇತ್ತು, ಇದು ನಮ್ಮ ಪೂರ್ವಜರದು ಅನ್ನೋ ಒಂದು ರಕಕ್ಕೆ ಬಿಂಬಿಸಿ ಆ ಲ್ಯಾಂಡ್ ಜಿಹಾದನ್ನ ಏನ್ ಮಾಡ್ತದೆ ಅವನು ತಡೆಗಟ್ಟುವಂತ ಪ್ರಯತ್ನ ನಾವು ನಮ್ಮ ಸಂಘ- ಸಂಘಟನೆ ವತಿಯಿಂದ ನಮ್ಮ ಎಲ್ಲಾ ವರ್ಗದ ವತಿಯಿಂದ ಮಾಡ್ಕೊಂತ ಹೋಗ್ತಾ ಇದ್ದೇವೆ. ಅದೇ ರೀತಿ ಇವತ್ತು ರಾಜಕಾರಣ ಏನು ಶಾಶ್ವತ ಅಲ್ಲ, ರಾಜಕಾರಣ ಅದು ಒಂದು ಆಡಳಿತ ವ್ಯವಸ್ಥೆಗೆ ಒಂದು ಅಂಗ. ಇವತ್ತು ನಾವು ಧರ್ಮ ನಮಗೆ ಶಾಶ್ವತ, ನಮ್ಮ ಆಚಾರ, ನಮ್ಮ ಏನು ಆ, ಜೀವನದ ಶೈಲಿಗಳು ಏನದಾವೋ ಅವು ಶಾಶ್ವತ. ಹಾಗಾಗಿ ಅದನ್ನ ನಾವು ಇವತ್ತಿನವರೆಗೂ ಉಳಿಸಿ ಬೆಳೆಸ್ಕೊಂಡು ಹೋಗೋಂಥ ಕಾರ್ಯಕ್ರಮನ ಮಾಡ್ಕೊಂಡು ರಾಜಕಾರಣ ಕೇವಲ ಅದು ಒಂದು ನಮಗೆ ಒಂದು ಸಪೋರ್ಟ್ ಆಗಿ ಒಂದು ನಾ ಗೋಡೆಗೆ ನಾಲ್ಕು ಪಿಲ್ಲರ್ ಹೆಂಗ ಆರ್ ಸಿ ಸಿಗೆ ಹೆಂಗ್ ನಾಲ್ಕು ಪಿಲ್ಲರ್ ಸಪೋರ್ಟ್ ಆಗಿರ್ತೈತೆ ಹಂಗ ಅದು ಒಂದು ಸಪೋರ್ಟ್ ಆಗಿರ್ತೈತೆ ಅಂತಂದು ಹೇಳಿ ಇವತ್ತು ತಾವೆಲ್ಲರೂ ಈ ಧರ್ಮವಾಗಿ ಧರ್ಮದ ಉದ್ದೇಶಗಳನ್ನ ಇಟ್ಕೊಂಡು ಧರ್ಮ ಕಾರ್ಯಗಳನ್ನು ಮಾಡ್ಕೊಂಡು ಧರ್ಮ ಶಾಶ್ವತ, ಇನ್ಯಾವುದೇ ಶಾಶ್ವತ ಅಲ್ಲ. ಅದು ಅದನ್ನೇ ನಾವು ಗುರಿಯಾಗಿಟ್ಕೊಂಡು ನಮ್ಮ ಸನಾತನ ಧರ್ಮದಲ್ಲಿ ಇರ್ತಕ್ಕಂಥ ಎಲ್ಲ ಆ ಸಂದೇಶಗಳನ್ನ, ಎಲ್ಲ ಆಚರಣೆಗಳನ್ನ, ಎಲ್ಲ ಪದ್ಧತಿಗಳನ್ನ ಇವತ್ತು ನಾವು ನಡೆಸ್ಕೊಂಡು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ ಅಂತಂದೇಳಿ ಈ ಮೂಲಕ ನಾನು ವಿನಂತಿಸ್ಕೊಳ್ತೇನೆ. ಇಷ್ಟೊತ್ತವರೆಗೂ ಈ ನನ್ನ ಒಂದು ಜೀವನದ ಒಂದು ಸಂಕ್ಷಿಪ್ತ ನನ್ನ ಜರ್ನಿ ಬಗ್ಗೆ, ನನ್ನ ರಾಜಕಾರಣ ಜರ್ನಿ ಆಗಿರ್ಬೋದು ಅಥವಾ ನನ್ನ ಆ, ಸಮಾಜ ಸೇವೆ ಜರ್ನಿ ಆಗಿರ್ಬೋದು ಅಥವಾ ನನ್ನ ಹಿಂದೂ ಪರ ಹಿಂದೂ ಸಂಘಟನೆಗಳ ಪರವಾಗಿ ಜರ್ನಿ ಆಗಿರ್ಬೋದು, ಇದನ್ನೆಲ್ಲ ಆ, ತಾವೆಲ್ಲ ಕೇಳಿದ್ದಕ್ಕೆ ಆ, ನನ್ನ ಹೃದಯಪೂರ್ವಕ ಒಂದು ಧನ್ಯವಾದಗಳಂತ ನಮಸ್ಕಾರ.